ಹಾಯ್ ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಸ್ನೇಹಾಸ್ ಕುಕಿಂಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಶೇಷ ರೆಸಿಪಿ ಏನಪ್ಪ ಅಂತಂದ್ರೆ, ನಾನಿವತ್ತು ಎಳ್ಳು ಹೋಳಿಗೆ ಮಾಡಾಕತ್ತೀನಿ. ಬರೀ ಹಂಗಾರ ಎಳ್ಳಿನ ಹೋಳಿಗೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋನು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ. ನಾನಿಲ್ಲಿ ನಮ್ಮ ಹೊಲದಾಗ ಬೆಳೆದಿರೋ ಎಳ್ಳು ತೊಗೊಂಡಿರೋದ್ರಿಂದ ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಎರಡು ಮಿಕ್ಸ್ ಅದಾವ. ನೀವು ಬೇಕಾದ್ರೆ ಕರಿ ಎಳ್ಳು ತಗೋರಿ, ಇಲ್ಲಾಂದ್ರೆ ಬಿಳಿ ಎಳ್ಳು ತಗೋರಿ, ಎರಡೂ ನಡಿತೈತ್ರಿ. ಈಗ ನಾನು ಈ ಎಳ್ಳೆಲ್ಲ ಒಂದು ಕಡಾಯಿಗೆ ಹಾಕಿ ಹುರ್ಕೊಳಕತ್ತೀನಿ ರೀ. ಈ ಎಳ್ಳು ಹುರ್ಕೊಳಕ್ಕೆ ಹಿಂಗೆ ಸ್ವಲ್ಪ ಆಳವಾದ ಪಾತ್ರೆನ ತಗೋಬೇಕು, ಇಲ್ಲಾಂದ್ರೆ ಎಳ್ಳು ಬಿಸಿ ಆದಮೇಲೆ ಎಲ್ಲ ಚಟಪಟ ಅಂತ ಸೈಡೆಲ್ಲ ಸಿಡಿದು ಹೋಗ್ತಾವೆ. ಎಳ್ಳು ಕರೆಕ್ಟಾಗಿ ಹುರಿದಾವೋ ಇಲ್ಲೋ ಅಂತ ತಿಳ್ಕೊಬೇಕಂದ್ರೆ ಎಳ್ಳು ಹುರಿದ ಮೇಲೆ ಸ್ವಲ್ಪ ಸ್ವಲ್ಪ ಉಬ್ಬಿ ಬರ್ತಾವ್ರಿ. ಹಿಂಗೆ ಎಳ್ಳು ಸ್ವಲ್ಪ ಉಬ್ಬಿದವು ಅಂದ್ರೆ ತಿಳ್ಕೊಂಬಿಡೋದು ಕರೆಕ್ಟಾಗಿ ಎಳ್ಳು ಹುರಿದಾವ ಅಂಥೇಳಿ. ಈಗ ಈ ಹುರಿದಿರೋ ಎಳ್ಳು ಒಂದು ಪ್ಲೇಟ್ನ್ಯಾಗ ತೆಗ್ದಿಡೋಣ್ರಿ, ಯಾಕಂದ್ರೆ ಇವ ಸ್ವಲ್ಪ ತಂಪಾಗ್ಬೇಕ್ರಿ. ಈ ಎಳ್ಳು ಸ್ವಲ್ಪ ತಂಪಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಈಗ ಗ್ಯಾಸ್ ಮೇಲೆ ಮತ್ತೆ ಅದ ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಶೇಂಗಾ ಕಾಳು ಹಾಕಿ ಹುರ್ಕೊಳಕತ್ತೀನಿ ನೋಡ್ರಿ. ನೀವು ಬೇಕಂದ್ರೆ ಬರೀ ಎಳ್ಳು ಅಷ್ಟೇ ತೊಗೊಂಡು ಹೋಳಿಗೆ ಮಾಡ್ಕೋಬಹುದು. ಈಗ ನೋಡ್ರಿ, ನಾವು ಹುರಿದಿಟ್ಟಿರೋ ಎಳ್ಳೆಲ್ಲ ತಂಪಾಗಿದ್ದವು. ಈಗ ಈ ಎಳ್ಳು ನಾವು ತಗೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ತೊಗೊಂಡಿರೋ ಎಳ್ಳು ಮತ್ತು ಶೇಂಗಾ ಕಾಳಿಗೆ ಕರೆಕ್ಟಾಗಿ ಆಗುವಷ್ಟು ಅಂದ್ರೆ ಒಂದು ಪಾವು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಐತ್ರಿ, ಅಷ್ಟು ಬೆಲ್ಲ ನಾ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿಂತೀರೋ ಕಡಿಮೆ ತಿಂತೀರೋ ಅಷ್ಟು ನೋಡಿಕೊಂಡು ನೀವು ಇದಕ್ಕೆ ಬೆಲ್ಲ ಹಾಕಬೇಕಾಗ್ತೈತ್ರಿ. ಈ ಮಿಕ್ಸಿ ಜಾರಿಗೆ ಸ್ವಲ್ಪ ಎಳ್ಳು ಮತ್ತು ಬೆಲ್ಲ ಎರಡೂ ಸೇರಿಸಿ ಈ ಥರ ರುಬ್ಕೋಬೇಕು. ನಾವು ತೊಗೊಂಡಿರೋ ಎಳ್ಳು ಭಾಳ ತೀರಾ ಸಣ್ಣ ಆಗ್ಬೇಕಂತೇನಿಲ್ಲ ರೀ, ನಾವು ಮಾಡೋ ಹೋಳಿಗೆ ಏನು ಹರಿಯೋದಿಲ್ಲ, ಎಳ್ಳಿನ ಹೋಳಿಗೆ ಹರಿಯೋದಿಲ್ಲ ರೀ. ಈಗ ನಾವು ರುಬ್ಕೊಂಡಿರೋ ಎಳ್ಳು ಮತ್ತು ಶೇಂಗಾ ಕಾಳಿನ ಪುಡಿ ಎರಡೂ ಸೇರಿಸಿ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಶೇಂಗಾ ಕಾಳು ಮಾತ್ರ ಸಣ್ಣಗೆ ಪೌಡರ್ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಒಂದೊಂದು ಕಾಳು ಹತ್ರ ಉಳ್ದು ಅಂದ್ರೆ ನಾವು ಮಾಡೋ ಹೋಳಿಗೆ ಎಲ್ಲ ಹರಿತಾವ್ರಿ. ನಾವು ಎಳ್ಳು ಮತ್ತು ಬೆಲ್ಲ ಎರಡೂ ಮಿಕ್ಸ್ ಮಾಡಿ ರುಬ್ಕೊಂಡಿದ್ವಲ್ರಿ, ಅದಕ್ಕಾಗಿ ಈ ಹೂರ್ಣ ಸ್ವಲ್ಪ ಸ್ವಲ್ಪ ಗಂಟಾಗಿರ್ತೈತ್ರಿ. ಅದಕ್ಕೆ ಕೈಯಿಂದ ನಾವು ಈ ಗಂಟೆಲ್ಲ ಚೆಂದಾಗೆ ಒಡ್ಕೋಬೇಕು. ನೋಡ್ರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಸ್ವಲ್ಪ ಉಗುರು ಬೆಚ್ಚಗೆ ಇರೋ ನೀರು ತಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹೂರ್ಣ ಎಲ್ಲ ನಾವು ನಾದ್ಕೋಬೇಕ್ರಿ. ಒಮ್ಮೆ ನೀರು ಹಾಕ್ಕೋಬಾರ್ದು, ನಮ್ಗೆ ಎಷ್ಟು ಅವಶ್ಯಕತೆ ಐತೋ ಅಷ್ಟು ನೋಡಿಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಡು ಹೂರ್ಣ ಎಲ್ಲ ಚೆಂದಾಗೆ ನಾದ್ಕೋಬೇಕ್ರಿ.
ಇಲ್ಲಿ ನೋಡ್ರಿ, ಈ ಥರ ಹೂರ್ಣ ರೆಡಿ ಮಾಡ್ಕೋಬೇಕು. ಹಿಟ್ಟು ಮತ್ತು ಹೂರ್ಣ ಎರಡೂ ಒಂದ ಹದ ಇರ್ಬೇಕ್ರಿ. ಈ ರೀತಿ ಹೂರ್ಣ ರೆಡಿ ಮಾಡ್ಕೋಬೇಕು. ಈಗ ನಾವು ಮಾಡಿಟ್ಟಿರೋ ಹೂರ್ಣದ್ವ ಈ ಥರ ಉಂಡೆ ಮಾಡಿಟ್ಕೋಬೇಕು ನೋಡ್ರಿ. ಹೋಳಿಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೋಡಿಕೊಂಡು ಉಂಡೆ ಮಾಡಿಟ್ಕೋಬೇಕ್ರಿ. ದೊಡ್ಡ ಹೋಳಿಗೆ ಬೇಕಂದ್ರೆ ಸ್ವಲ್ಪ ಉಂಡೆ ದೊಡ್ಡ ಮಾಡಿರಿ, ಹೋಳಿಗೆ ಸಣ್ಣ ಮಾಡ್ತೀವಂದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಉಂಡೆ ಮಾಡಿಟ್ಕೋಬೇಕು. ಭಾಳ ಒತ್ತಿ ಒತ್ತಿ ಉಂಡೆ ಎಲ್ಲ ಗಟ್ಟಿ ಆಗುವಂಗೆ ಮಾಡ್ಕೋಬಾರ್ದ್ರಿ, ಅಷ್ಟ ಲೈಟಾಗಿ ಪ್ರೆಸ್ ಮಾಡಿ ಉಂಡೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ನಾನೀಗ ಎಲ್ಲ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ನೋಡ್ರಿ, ನಾನು ಮೈದಾ ಹಿಟ್ಟು ಒಂದು ತಾಸು ಮೊದಲ ನಾದಿಟ್ಕೊಂಡಿದ್ದೆ. ಹಿಟ್ಟೆಲ್ಲ ನೆನೆದು ಚೆಂದಾಗಿ ಸಾಫ್ಟಾಗಿ ಬಂದೈತಿ. ಈ ಹಿಟ್ಟು ಇನ್ನೊಂದು ಸರ್ತಿ ಚೆಂದಾಗಿ ನಾದ್ಕೋಬೇಕು. ಇಲ್ಲಿ ನೋಡ್ರಿ, ಭಾಳ ಗಟ್ಟಿನೂ ಅಲ್ಲ ಮತ್ತು ಭಾಳ ತಳಗನೂ ಅಲ್ಲ. ನಾವು ಕಡಲೆಬೇಳೆ ಹೂರ್ಣದ ಹೋಳಿಗೆ ಮಾಡಕ್ಕೆ ಹಿಟ್ಟು ಹೆಂಗೆ ರೆಡಿ ಮಾಡ್ಕೋತೀವಲ್ರಿ, ಅದೇ ಥರ ಹಿಟ್ಟು ನಾದಿಟ್ಕೋಬೇಕು. ಈಗ ಈ ಹಿಟ್ಟಿಂದು ಸಣ್ಣದೊಂದು ಉಳ್ಳಿ ತಗೊಂಡು ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಇಲ್ಲಾಂದ್ರೆ ಅಕ್ಕಿ ಹಿಟ್ಟು ಹಚ್ಚಿ ಸ್ವಲ್ಪ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ಇಷ್ಟು ಲಟ್ಟಿಸ್ಕೊಂಡ್ರೆ ಆಯಿತು. ಈಗ ಇದಕ್ಕೆ ನಾವು ಮಾಡಿಟ್ಟಿರೋ ಹೂರ್ಣದ ಉಂಡೆ ಹಾಕಿ ಎಲ್ಲ ಈ ರೀತಿ ಪ್ಯಾಕ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಉಳಿದಿರೋ ಹಿಟ್ಟು ಏನಿರ್ತೈತಲ್ರಿ ಎಕ್ಸ್ಟ್ರಾ ಹಿಟ್ಟು, ಅದನ್ನ ತೆಗೆದು ಬಿಡಬೇಕು. ಈಗ ಇದನ್ನು ಈ ರೀತಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಮತ್ತು ಒಣ ಹಿಟ್ಟು ಹಚ್ಚಿ ಚೆಂದಾಗೆ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ಹೋಳಿಗೆ ನಾವು ಹೆಂಗೆ ಲಟ್ಟಿಸಿದ್ರು ಸ್ವಲ್ಪನೂ ಹರಿಯತ್ತಿಲ್ಲ. ಮತ್ತು ಹೂರ್ಣ ನೋಡ್ರಿ, ಎಷ್ಟು ಚಂದ ಕಡಿ ತನಕ ದಂಡಿ ತನಕ ಎಲ್ಲ ಚಂದಾಗೆ ಹೂರ್ಣ ಎಲ್ಲ ಸ್ಪ್ರೆಡ್ ಆಗೈತಂತ. ಈ ಎಳ್ಳಿನ ಹೋಳಿಗೆ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ರೀ. ಮತ್ತು ನಮಗೆ ಯಾವಾಗ ಬೇಕನ್ಸುತ್ತೋ ಅವಾಗ ನಾವು ಮಾಡ್ಕೊಂಡು ತಿನ್ಬೋದು. ಅದಕ್ಕೇನು ಹಬ್ಬ ಬರಬೇಕು ಅಂತೇನಿಲ್ಲ. ಮತ್ತು ಈ ಹೋಳಿಗೆ ಮಾಡೋಕೆ ಜಾಸ್ತಿ ಟೈಮ್ ಬೇಕಂತನೂ ಏನಿಲ್ಲ. ಇಲ್ಲಿ ನೋಡ್ರಿ, ಈಗ ಹೋಳ್ಗೆ ರೆಡಿ ಆಗೈತಿ. ಮತ್ತು ಇಲ್ಲಿ ಗ್ಯಾಸ್ ಮೇಲೆ ಹಂಚುನು ಕಾದೈತಿ. ಈಗ ಈ ಕಾದಿರೋ ಹಂಚಿಗೆ ಹೋಳಿಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕ್ಬೇಕ್ರಿ. ಇದೇ ರೀತಿ ಎರಡು ಸೈಡಿಂದ ನಾವು ಈ ಹೋಳಿಗೆನ ಚೆಂದಾಗಿ ಬೇಯಿಸ್ಕೋಬೇಕು. ನೀವು ಬೇಕನ್ಸಿದ್ರೆ ಈ ಹೋಳಿಗೆ ಬೇಯಿಸುವಾಗ ಎಣ್ಣೆ ಅಥವಾ ತುಪ್ಪ ಎರಡು ಸೈಡ್ ಹಚ್ಚಿ ಬೇಯಿಸ್ಕೋಬಹುದು, ಇಲ್ಲ ಅಂದ್ರೆ ಹಂಗನೂ ಬೇಯಿಸ್ಕೋಬಹುದು. 2-3 ದಿನದಾಗ ತಿಂದು ಖಾಲಿ ಮಾಡ್ತಾನೆ ಅನ್ನುವಂಗಿದ್ರೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಬೇಯಿಸ್ಕೋರಿ. ಎಣ್ಣೆ ತುಪ್ಪ ಏನೂ ಹಚ್ಚದೆ ಹಂಗೆ ನಾವು ಬೇಯಿಸ್ಕೊಂಡ್ರೆ ಆರಾಮಾಗಿ 15ರಿಂದ 20 ದಿನ ಹೋಳಿಗೆ ಸ್ಟೋರ್ ಮಾಡಿ ಇಟ್ಕೊಬಹುದು.
ನೋಡ್ರಿ, ಈ ರೀತಿ ನಾವು ಎಳ್ಳು ಹೋಳಿಗೆ ಮಾಡಿಟ್ಕೊಳ್ಳೋದ್ರಿಂದ ಸ್ವಲ್ಪನೂ ಕೆಡೋದಿಲ್ಲ ರೀ. ಮತ್ತು ನಮಗೆ ಯಾವಾಗ ಬೇಕು ಅನ್ಸುತ್ತೋ ಆವಾಗ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಚ್ಚಿ ತಿಂದ್ರೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತಾವೆ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೆ ಅನಿಸ್ತು ನಮ್ಮ ಇವತ್ತಿನ ಎಳ್ಳು ಹೋಳಿಗೆ ರೆಸಿಪಿ? ನಿಮಗೂ ನಮ್ಮ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾವು ಮಾಡಿರೋ ಹೋಳಿಗೆ ಹೆಂಗಿದ್ದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮರೀದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.